ಫೈಟರ್ಸ್ ಟೀಮ್ಗೆ, ಫೈಟರ್ಸ್ ಟೀಮ್ಗೆ, ಫೈಟರ್ಸ್ ಟೀಮ್ಗೆ. ಸಹಸ್ರ ಕಲಾವಿದರದ್ದು ಟೀಮ್ ಇದು. ಇದು ತುಂಬಾ ಖುಷಿ ಆಗ್ತಾ ಇದೆ. ಇದು ನಮ್ಮ ಇಂಡಸ್ಟ್ರಿಯಲ್ಲಿ ನಡೀತಾ ಇರೋದು. ಸೊ ನಾವೇ ಎಲ್ಲರೂ ಅಂದ್ರೆ ಹೊರಗಡೆಯಿಂದ ಇಲ್ದಿರ ನಾವೇ ಎಲ್ಲ ಒಳಗಡೆ ಇಂಡಸ್ಟ್ರಿಯಲ್ಲೇ ಆಡ್ತಿರೋದು. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ, ಸಂತೋಷ ಇದೆ ಈಗ ಈ ಗ್ರೌಂಡಲ್ಲಿ ಆಡಿದ್ದು. ಸೊ ಹಾಗೆ ಮೇಕಪ್ ಟೀಮ್ಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇಷ್ಟೆಲ್ಲ ಇದ್ದು ಆರ್ಗ್ಯುಮೆಂಟ್ ಮಾಡಿದ್ದಾರೆ, ಅದು ಸಾಕಷ್ಟು ತುಂಬಾ ಕಷ್ಟ ಅದನ್ನ ಮಾಡೋದು. ಸೊ ಹಾಗಾಗಿ ಅವ್ರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಮ್ಯಾಚಲ್ಲಿ ವೆಂಕಟೇಶ ಮತ್ತೆ ಸುನಿಲ್ ಕಳ್ಸಿಕೊಟ್ರೆ, ಸುನಿಲ್ಗೆ ಮ್ಯಾನ್ ಆಫ್ the match ಬಂದಿದೆ. ಹಾಗೆ ಇದು ಫೈನಲ್ ವರ್ಗೂ ಹೀಗೆ ಇರ್ಬೇಕು ನಾವೆಲ್ಲ. ಫೈಟರ್ಸ್ ಟೀಮ್ಗೆ, ಫೈಟರ್ಸ್ ಟೀಮ್ಗೆ. ರಕ್ಷಾ ನೋಡಿ.
ಲಾಸ್ಟ್ ಚಾನ್ಸ್, ಓಕೆ ಅಂತ ಹೇಳ್ಬಿಡಿ ಸರ್ ನೀವು.